ತಪೆ ಸಿನಿಮಾದಲ್ಲಿ ನಾನು ಮಲ್ಪೆ ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಮಯೂರ್ ಪಟೇಲ್ ನಿಮ್ಮೆಲ್ಲರಿಗೂ ಗೊತ್ತಿದೆ ಆದರೆ ಸುಮಾರು ವರ್ಷಗಳಿಂದ ನಾನು ಸಿನಿಮಾನ ರಂಗದಲ್ಲಿ ಬ್ರೇಕ್ ತಗೊಂಡಿದ್ದೆ ಇವಾಗ ಮತ್ತೆ ಗುಣನಾಗಿ ಪೇಪೇಲ್ ಬರ್ತಾ ಇದ್ದೀನಿ ಕಾಣಿಸ್ತಾ ಇದ್ದೀನಿ ನೀವು ಸಿನಿಮಾ ನೋಡಿದ್ರೆ ಬಗ್ಗೆ ಗೊತ್ತಾಯುತ್ತೆ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಶ್ರೀರಾಮ್ ಅಂತ ಸೊ ಪೆಪೇದಲ್ಲಿ ನಾನು ಒಂದು ಶಕ್ತಿ ಅನ್ನೋ ಪಾತ್ರ ಮಾಡಿದ್ದೀನಿ ಆ ಎಮ್ ಎಲ್ ಎ ಪ್ರೆಸೆಂಟ್ ಎಮ್ ಎಲ್ ಎ ಪಾತ್ರ ಅದು ಸೊ ಎಲ್ಲರಿಗೂ ನಮಸ್ಕಾರ ನಾನು ವಿನಯ್